Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಲೈಟ್ ವೇಟ್ ಆಗಿರೋ ಇಯರಿಂಗ್ಸ್ ಡಿಸೈನ್ಸು, ಹಾಗೆ jumka designs, ಹಾಗೆ ಬ್ರೇಸ್ಲೆಟ್ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ತುಂಬಾ ಲೈಟ್ ವೇಟಲ್ಲಿ ಈ ಥರ ಇಯರಿಂಗ್ಸ್ಗಳನ್ನ ಮಾಡಿಸ್ಕೋಬೋದು. Black stone with white stone ಹಾಕಿ ಮಾಡಿದ್ದಾರೆ, ನೋಡ್ತಿರ್ಬೋದು. ಇದು ಫುಲ್ ವೈಟ್ ಸ್ಟೋನಲ್ಲಿ ಮಾಡಿರೋವಂಥದ್ದು. ಹಾಗೆ ವೈಟ್ ಇಲ್ಲ ಅಂತಂದರೆ ಪಿಂಕು, ರೆಡ್ಡು, ನಿಮಗೆ ಯಾವುದು ಬೇಕೋ ಆ ಥರ ಸ್ಟೋನ್ನ ಹಾಕಿ ನೀವು ಈ ಡಿಸೈನಲ್ಲಿ ಮಾಡಿಸ್ಕೋಬೋದು. ಹಾಗೆ ಈ ಶೇಪ್ ನೋಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಡೈಲಿ ವೇರ್ಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಅಷ್ಟೇ ಡಿಸೈನ್ಸ್ ನೋಡ್ತಿರ್ಬೋದು, ವೆರೈಟಿ ಡಿಸೈನ್ಸ್ ಇದೆ. ಹಾಗೆ ಹೊಸ ಹೊಸ ಡಿಸೈನ್ಸ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಮಾಡಿಸ್ಕೊಳ್ಳೋರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನೋಡಿ. ಈ ಇಯರಿಂಗ್ಸು ತುಂಬಾ ಕಮ್ಮಿ ಗ್ರಾಮಲ್ಲಿ ಮಾಡಿಸ್ಕೋಬೋದು, 1 ಗ್ರಾಮಲ್ಲಿ ಮಾಡಿಸ್ಕೋಬೋದು, ಇಲ್ಲ ಹಾಫ್ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ಆದರೆ ತುಂಬ ಲೈಟ್ ವೇಟಲ್ಲಿ ಮಾಡಿಕೊಡ್ತಾರೆ ಸ್ನೇಹಿತರೆ ಡೈಲಿ ಯೂಸ್ಗೆ ಅಂತ ಹೇಳಿದ್ರೆ. ಹಾಗೆ ಇದು ನೋಡಿ ಗೋಲ್ಡ್ ವಿತ್ ವೈಟ್ ಸ್ಟೋನಲ್ಲಿ ಮಾಡಿರೋ ಅಂಥದ್ದು. ಹಾಗೆ ಈ ಶೇಪ್ ನೋಡ್ತಿರ್ಬೋದು, ತುಂಬಾ ಪ್ರಿಟಿಯಾಗಿದೆ. ಮಾಡ್ರನ್ ಡ್ರೆಸ್ಗೆಲ್ಲ ಈ ಥರ ಇಯರಿಂಗ್ಸ್ ಸೂಟ್ ಆಗುತ್ತೆ. ಚಿಕ್ಕ ಪುಟ್ಟ ಫಂಕ್ಷನಿಗೆ ಕೂಡ ಈ ಫ್ಲವರ್ ಪ್ಯಾಟ್ರನ್ ಇಯರಿಂಗ್ಸ್ನ ನೀವು ಚೂಸ್ ಮಾಡ್ಬೋದು. ಹಾಗೆ ಇದು ನೋಡಿ ಪಿಂಕ್ ಸ್ಟೋನ್ ವಿತ್ ವೈಟ್ ಸ್ಟೋನಲ್ಲಿ ಮಾಡಿರೋವಂಥದ್ದು. ಹಾಗೆ ಇದು ನೋಡಿ ಪೀಕಾಕ್ ಡಿಸೈನಲ್ಲಿದೆ. ಇದು 1.5 ಗ್ರಾಮಲ್ಲಿ ಮಾಡಿಸ್ಕೋಬೋದು ನಾವು. ಹಾಗೆ ಈ ಥರ ಇಯರಿಂಗ್ಸ್ನ ನೀವು ವೆಸ್ಟರ್ನ್ ವೇರ್ಗೆ ಯೂಸ್ ಮಾಡ್ಬೋದು ಸ್ನೇಹಿತರೆ. ಚಿನ್ನದ ಬೇಕು ವೆಸ್ಟರ್ನ್ ವೇರ್ಗೆ ಅಂದರೆ ಈ ಥರ ಇಯರಿಂಗ್ಸು the best ಅಂತಲೇ ಹೇಳ್ಬೋದು. ಹಾಗೆ ಇದು ನೋಡಿ ಫ್ಲವರ್ ಪ್ಯಾಟ್ರನಲ್ಲಿ ಮಾಡಿರೋವಂಥದ್ದು, ಇದು ಕೂಡ ತುಂಬಾ ಪ್ರಿಟಿಯಾಗಿದೆ. ಹಾಗೆ ನೆಕ್ಸ್ಟು ನಾನು ತೋರಿಸೋದು ಜುಮ್ಕಾಗಳು ಸ್ನೇಹಿತರೆ. ಒಂದಕ್ಕಿಂತ ಒಂದು ಡಿಸೈನ್ ತುಂಬ ಡಿಫ್ರೆಂಟಾಗಿದೆ. ಹಾಗೆ ನಾನು ನನ್ನ ವಿಡಿಯೋಗಳಲ್ಲಿ ಇದೇ ಮೊದಲನೇ ಬಾರಿಗೆ ಈ ಥರ ವೆರೈಟಿ ಡಿಸೈನ್ಸ್ನ ತೋರಿಸ್ತಾ ಇರೋದು ನೋಡ್ತಿರ್ಬೋದು ನೀವು. ಇವೆಲ್ಲ ಆ್ಯಂಟಿಕ್ ಜುಮ್ಕಾಗಳು ಸ್ನೇಹಿತರೆ, ಪೀಕಾಕ್ ಡಿಸೈನಲ್ಲಿದೆ. ಹಾಗೆ ವೆರೈಟಿ ಸುಮ್ಮನೆ ಇದು ಹ್ಯಾಂಗ್ ಮಾಡ್ಕೊಳ್ಳೋ ಥರ ಇದೆ ಸ್ನೇಹಿತರೆ. ನೋಡಿ ಇದು ಕೂಡ ಪೀಕಾಕ್ ಡಿಸೈನ್ಸು ತುಂಬಾ ಚೆನ್ನಾಗಿದ್ದಾವೆ ಇವು ಕೂಡ ನೋಡ್ತಿರ್ಬೋದು ನೀವು. ಬ್ಲ್ಯಾಕ್ ಸ್ಟೋನಲ್ಲಿ ಕೂಡ ಮಾಡಿದ್ದಾರೆ, ಕುಂದನ್ ಹಾಕಿದ್ದಾರೆ, ಕೆಳಗಡೆ ಫುಲ್ಲು ಗೋಲ್ಡ್ ಬೀಡ್ಸ್ ಇದೆ. ಇವೆಲ್ಲನೂ ಕಲೆಕ್ಷನ್ಸ್, ಹೊಸ ಹೊಸ ಕಲೆಕ್ಷನ್ಸು ಸ್ನೇಹಿತರೆ. ಹಾಗೆ ಈ ಇಯರಿಂಗ್ಸ್ ಬಂದು ಓನ್ಲಿ ಹಾಫ್ ಗ್ರಾಮಲ್ಲಿ ಮಾಡಿರೋವಂಥದ್ದು ನೋಡ್ತಿರ್ಬೋದು. ಹಾಗೆ ಇದು ನೋಡಿ ಲಕ್ಷ್ಮೀ ಡಿಸೈನ್ಸು. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ಲಕ್ಷ್ಮಿ ಪ್ಯಾಟ್ರನಲ್ಲಿ ತೋರಿಸೋಣ ಅಂತ ಜುಮ್ಕಗಳನ್ನ ಲಕ್ಷ್ಮಿ ಪ್ಯಾಟ್ರನಲ್ಲಿ ತೋರಿಸಿರೋವಂಥದ್ದು. ಹಾಗೆ ಹಾರನೂ ಅಷ್ಟೇ. ಇದು ನೋಡಿ ಬ್ರೇಸ್ಲೆಟ್ ಡಿಸೈನ್ಸು, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಓನ್ಲಿ 3 ಗ್ರಾಮಲ್ಲಿ ಮಾಡಿರೋವಂಥದ್ದು. ಹಾಗೆ ಈ ಬ್ರೇಸ್ಲೆಟ್ನ ನಾವು 4 ಗ್ರಾಮಲ್ಲಿ ಮಾಡಿಸ್ಕೋಬೋದು.
ಹಾಗೆ ಈ ಇಯರಿಂಗ್ಸ್ ನೋಡಿ, ತುಂಬಾ ಚೆನ್ನಾಗಿದೆ. ಫ್ಲವರ್ ಪ್ಯಾಟ್ರನ್ ವಿತ್ ಡ್ರಾಪ್ಸಲ್ಲಿ ಬಂದಿರೋವಂಥದ್ದು, ಇದು ಕೂಡ ಚೆನ್ನಾಗಿದೆ. ಇದು ನೆಕ್ಸ್ಟ್ ಬಂದು ರಿಂಗ್ ಡಿಸೈನು. ಇದು ತುಂಬ ಟ್ರೆಂಡಿಂಗ್ ಇರುವಂಥ ರಿಂಗ್ ಡಿಸೈನ್ಸು. ಈ ಎಲ್ಲ ಗೋಲ್ಡ್ ಜ್ಯುವೆಲ್ಲರಿ ಕಲೆಕ್ಷನ್ಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನಷ್ಟು ಗೋಲ್ಡ್ ಜ್ಯುವೆಲ್ಲರಿ ಕಲೆಕ್ಷನ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.